ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಮೇಘ್ನಾ. ಮಾನ್ವಿ ಪಟ್ಟಣದ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ಡಿ ವೀರೇಶ್ ಅವರ ಪುರಸಭೆ ಮುಖ್ಯಾಧಿಕಾರಿಗೆ ಪತ್ರ ಬರೆದು, ನನಗೆ ಆರೋಗ್ಯದಲ್ಲಿ ತೊಂದರೆ ಇರುವುದರಿಂದ ವೈದ್ಯರ ಸಲಹೆ ಮೇರೆಗೆ ವಿಶ್ರಾಂತಿ ಪಡೆಯುವ ಅವಶ್ಯಕತೆ ಇರುವುದರಿಂದ ದೀರ್ಘಾವಧಿ ರಜೆಯ ಕಾರಣ ನೀಡಿ ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ದೇವಮನೆ ಅವರಿಗೆ ರಾಜೀನಾಮೆ ಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಉಪಾಧ್ಯಕ್ಷರಾಗಿದ್ದ ಮೀನಾಕ್ಷಿ ಡಿ ರಾಮಕೃಷ್ಣ ಅವರ ಸಹಿ ಮಾಡುವ ಮೂಲಕ ಹಂಗಾಮಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದರು. ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ದೇವರಮನಿ ಹಾಗೂ ಪುರಸಭೆ ಸದಸ್ಯರು ಸಮ್ಮುಖದಲ್ಲಿ ಅಧಿಕಾರವನ್ನು ಸ್ವೀಕರಿಸಿದರು. ಹಂಗಾಮಿ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಮೀನಾಕ್ಷಿ ಡಿ ರಾಮಕೃಷ್ಣ ಅವರಿಗೆ ಮಾಜಿ ಪುರಸಭೆಯ ಅಧ್ಯಕ್ಷರಾದ ಲಕ್ಷ್ಮೀ ಡಿ ವೀರೇಶ್, ಲಕ್ಷ್ಮೀದೇವಿ ನಾಯಕ್, ನಜೀರುದ್ದೀನ್ ಖಾದ್ರಿ ಗುರು, ಸಬ್ಜಲಿ ಶಾಖ್, ಜಿಲಾನಿ ಕುರೇಶಿ, ಮಾಜಿ ಉಪಾಧ್ಯಕ್ಷರಾದ ಸಂತೋಷಿ ಜಯಪ್ರಕಾಶ್ ಸುಕ್ಮನಿ ಹಾಗೂ ಸದಸ್ಯರಾದ ಶಾಬೀರ್ ಶಾಷಾ, ವೆಂಕಟೇಶ್ ನಾಯಕ್, ಫರೀದ್ ಉಮ್ರಿ, ಸಾವಿರ್ ಬಾಷಾ ಸಾಬ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರಾದ ರಾಜಾ ಸುಭಾಷ್ ನಾಯಕ್, ಮಾಂತೇಶ್ ಸ್ವಾಮಿ ರೌಡ್ರೂರು, ಚಂದ್ರಶೇಖರ್ ಕುಡ್ರಿ, ಹನುಮೇಶ್ ಮುದ್ಲಾಪುರ ಹಾಗೂ ಸಲೀಂ ಜಯಪ್ರಕಾಶ್, ಅನಿಲ್ ಕುಮಾರ್, ಸತರ್ ಬಂಗ್ಲೆವಾಲೆ, ಚಂದ್ರು ಕಾಜ್ಗಾರ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ರಾಜಕೀಯ ಪಕ್ಷಗಳ ಮುಖಂಡರು ಹಾಗೂ ಪುರಸಭಾ ಸಿಬ್ಬಂದಿ ವರ್ಗದವರ ಗೆಳೆಯರು ಸನ್ಮಾನಿಸಿ ಶುಭ ಕೋರಿದರು.
ಒಂದು ಉದ್ದೇಶದಿಂದಾಗಿ ಈ ಒಂದು ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿಕೊಂಡು ನಮ್ಮ ಮೊದಲನೇ ಸಹೋದರಿಯರಾದಂಥ ಲಕ್ಷ್ಮೀ ಡಿ ವೀರೇಶ್ರವರು ತಮ್ಮ ವೈದ್ಯಕೀಯ ರಜೆಯ ಕಾರಣದಿಂದ ಪ್ರಭಾರವನ್ನು ವಹಿಸಿಕೊಟ್ಟಿರುವುದರಿಂದ ನಾವು ಪ್ರಪ್ರಥಮವಾಗಿ ನಮ್ಮ ಸಹೋದರಿಯರಾದ ಮೀನಾಕ್ಷಿ ಡಿ ರಾಮಕೃಷ್ಣ ಅವರಿಗೆ ನಾನು ಮೊಟ್ಟ ಮೊದಲನೇದಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇಷ್ಟೇ, ಇವತ್ತಿನ ದಿನ ನಿಜಕ್ಕೂ ಒಂದು ಸಂತೋಷದಾಯಕ ಅಂತಲೇ ಹೇಳ್ಬೋದು. ನಮ್ಮ ಮೊದಲನೇದಾಗಿ ಮೊದಲ ಒಂದು ಸಂದರ್ಭದಲ್ಲಿ ನಮ್ಮ ಸಹೋದರಿ ಸ್ವಲ್ಪ ಒಂದು ಬೇಜಾರಿನ ಒಂದು ಸಂಗತಿಯಲ್ಲಿದ್ದರು ಲಾಸ್ಟ್ ಒಂದು ಇಯರ್ನಲ್ಲಿ. ಆದರೆ ಅವರಿಗೆ ಒಂದು ಮಾತನ್ನು ನಾನು ಕೂಡ ಹೇಳಿದ್ದೆ, ಆ ರೀತಿ ಯಾವುದೇ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ. ನಾವು ಪಕ್ಷದ ಒಂದು ಸಂಘಟನೆಗಾಗಿ ಮತ್ತು ಪಕ್ಷದಲ್ಲಿ ನಿಷ್ಠೆಯಿಂದ ಮತ್ತು ಒಂದು ಇದರಿಂದ ನಾವು ದುಡಿದಂಥ ಸಂದರ್ಭದಲ್ಲಿ ಅವಕಾಶಗಳನ್ನು ನಮಗೆ ಮಾಡಿಕೊಡಲಾಗ್ತದೆ ಅನ್ನತಕ್ಕಂಥ ಒಂದು ಮಾತನ್ನು ಕೂಡ ನಾನು ಈ ಒಂದು ವೇದಿಕೆ ಮೂಲಕ ಹೇಳಲು ಇಚ್ಛೆ ಪಡ್ತೇನೆ. ಆ ಒಂದು ಅವಕಾಶ, ಆ ಒಂದು ಒಂದು ಸಂದರ್ಭ ಇವತ್ತಿನ ದಿನ ಒದಗಿ ಬಂದಿದೆ. ನಿಜಕ್ಕೂ ನಾನು ಮತ್ತೊಮ್ಮೆ ನಮ್ಮ ಸಹೋದರಿ ಮೀನಾಕ್ಷಿ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ನಾವು ಹಿಂದೆ ಏನು ನಮ್ಮ ಅಧ್ಯಕ್ಷ
Bureau report, Janata Times 7, Malik Nadaf, Manvi.